ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. S S L C March ಎರಡ್ ಸಾವಿರದ ಇಪ್ಪತ್ತಾರು ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಇದರ ನಾಲ್ಕು ಮತ್ತು ಐದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ. ಮೊದಲಿಗೆ ನಾಲ್ಕು ಅಂಕಗಳ ಪ್ರಶ್ನೆಗಳು ಮೂವತ್ನಾಲ್ಕನೇ ಪ್ರಶ್ನೆಯಿಂದ ಪ್ರಾರಂಭವಾಗ್ತದೆ. ಮೂವತ್ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ವಿಧಾನದಿಂದ ಬಿಡಿಸಿ. ಎಕ್ಸ್ ಪ್ಲಸ್ ಎರಡು ವೈ ಬರೋಬ್ಬರ ಆರು, ಎಕ್ಸ್ ಪ್ಲಸ್ ವೈ ಬರೋಬ್ಬರ ಐದು. ಒಟ್ಟು ನಾಲ್ಕು ಅಂಕಗಳ ನಾಲ್ಕು ಪ್ರಶ್ನೆಗಳು ಇರ್ತವೆ. ಎಕ್ಸ್ ಪ್ಲಸ್ ಎರಡು ವೈ ಬರೋಬ್ಬರ ಆರು, ಎಕ್ಸ್ ಪ್ಲಸ್ ವೈ ಬರೋಬ್ಬರ ಐದು. ಸೊ ಮೊದಲಿಗೆ ನಾವೇನು ಮಾಡೋಣ, ಕೋಷ್ಟಕವನ್ನು ಬಿಡಿಸ್ಕೋಬೇಕು. ಎಕ್ಸ್ ಪ್ಲಸ್ ಎರಡು ವೈ ಬರೋಬ್ಬರ ಆರು, ಇಲ್ಲಿ ಎಕ್ಸ್ನ ಮುಚ್ಕೊಳ್ಳಿ. ಸೊ ಇಲ್ಲಿ ಏನು ಕಾಣಿಸ್ತಿದೆ, ಎರಡು ವೈ ಬರೋಬ್ಬರ ಆರು, ಹಾಗಾಗಿ ವೈ ಬರೋಬ್ಬರ ಮೂರು ಆಯಿತು. ಸೊ ಎಕ್ಸ್ನ ಮುಚ್ಕೊಳ್ಳಿ ಅಂದರೆ ಎಕ್ಸ್ ಬೆಲೆ ಝೀರೋ ಹಾಕೊಳ್ಳಿ ಅಂತ. ಎಕ್ಸ್ ಝೀರೋ ಹಾಕಿದಾಗ ವೈ ಮೂರು ಬರ್ತಾ ಇದೆ. ನಂತರ ವೈನ ಬೆಲೆಯನ್ನು ಝೀರೋ ಹಾಕೊಳ್ಳಿ, ಆವಾಗ ಈ ಪಾರ್ಟ್ ಝೀರೋ ಆಯಿತು, ಎಕ್ಸ್ ಬರೋಬ್ಬರ ಆರು ಆಯಿತು. ಸೊ ಇದು ಈಸಿ ಮೆಥಡ್. ಮೊದಲು ಎಕ್ಸ್ ಝೀರೋ ಹಾಕೊಳ್ಳೋದು, ಆಮೇಲೆ ವೈ ಝೀರೋ ಹಾಕೊಳ್ಳೋದು. ಇಲ್ಲೂ ಹಾಗೆ ಎರಡನೇ ಸಮೀಕರಣ ತಗೊಳ್ಳಿ, ಎಕ್ಸ್ನ ಝೀರೋ ಹಾಕೊಳ್ಳಿ, ಎಕ್ಸ್ ಝೀರೋ ಬರದೆ ವೈ ಬರೋಬ್ಬರ ಐದು ಬಂತು. ಹಾಗೆ ವೈ ಝೀರೋ ತಗೊಳ್ಳಿ, ಎಕ್ಸ್ ಬರೋಬ್ಬರ ಐದು ಬಂತು. ಸೊ ಇಲ್ಲಿಗೆ ನಮಗೆ ಕೋಷ್ಟಕ ರೆಡಿ ಆಯಿತು. ಅಂದರೆ ಇದು ಎ ಬಿಂದು, ಇದು ಬಿ ಬಿಂದು, ಇದು ಪಿ ಬಿಂದು, ಇದು ಕ್ಯೂ ಬಿಂದು ಅಂತ ತಗೊಳ್ಳೋಣ. ಸೊ ಇಲ್ಲಿಗೆ ಈಗ ನಕ್ಷೆಯನ್ನು ಬಿಡಿಸ್ಕೊಂಡ್ರೆ ಆಯಿತು. ಸೊ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷದಲ್ಲಿ ಬಲಭಾಗ ಪ್ಲಸ್, ಎಡಭಾಗ ಮೈನಸ್ ಬರುತ್ತೆ. ಸೊ ಇದು ಎಕ್ಸ್ ಅಕ್ಷ, ಎಕ್ಸ್ ಅಕ್ಷದ ಮೈನಸ್ ಇರೋ ಭಾಗ, ಇದು ಎಕ್ಸ್ ಅಕ್ಷ ಪ್ಲಸ್ ಇರೋ ಭಾಗ, ಇದು ವಾಯ್ ಅಕ್ಷ, ಹಾಗೆ ಇದು ವಾಯ್ ಅಕ್ಷದ ಮೈನಸ್ ಇರೋ ಭಾಗ. ಅಲ್ಲಿಗೆ ನಾ ಈಗ ಬಿಂದುಗಳನ್ನು ಗುರುತಿಸ್ತಾ ಇದ್ದೀನಿ ನೋಡಿ. ಸೊನ್ನೆ ಮೂರು, ಎಕ್ಸ್ ಅಕ್ಷದಲ್ಲಿ ಸೊನ್ನೆ, ವಾಯ್ ಅಕ್ಷದಲ್ಲಿ ಮೂರು. ಸೊ ವಾಯ್ ಅಕ್ಷದಲ್ಲಿ ಮೂರಲ್ಲಿ ಬರ್ತದೆ ಇಲ್ಲಿ, ಹಾಗಾಗಿ ಸೊನ್ನೆ ಮೂರು ಬರೋ ಬಿಂದು ಇದು. ಹಾ ಇದು ಮೊದಲ ಬಿಂದು ಆಯಿತು. ಸೊ ಎರಡನೇ ಬಿಂದು ಆರು ಮತ್ತು ಸೊನ್ನೆ. ಸೊ ಎಕ್ಸ್ ಅಕ್ಷದಲ್ಲಿ ಆರು, ವಾಯ್ ಅಕ್ಷ ಸೊನ್ನೆ. ಸೊ ಇವೆರಡು ಬಿಂದುಗಳು. ಹಾಗಾಗಿ ಇಲ್ಲಿ ಏನ್ ಮಾಡಿದ್ರಿ, ಲೈನ್ ಅನ್ನ ಹಾಕೊಂಡ್ರಿ. ಸೊ ನೆಕ್ಸ್ಟ್ ಎಕ್ಸ್ ಅಕ್ಷ ಸೊನ್ನೆ, ವಾಯ್ ಅಕ್ಷ ಐದು, ಎಕ್ಸ್ ಅಕ್ಷ ಸೊನ್ನೆ, ವಾಯ್ ಅಕ್ಷ ಐದು, ಹಾಗೆ ಎಕ್ಸ್ ಅಕ್ಷ ಐದು, ವಾಯ್ ಅಕ್ಷ ಸೊನ್ನೆ, ಎಕ್ಸ್ ಅಕ್ಷ ಐದು, ವಾಯ್ ಅಕ್ಷ ಸೊನ್ನೆ, ಎಕ್ಸ್ ಅಕ್ಷ ಐದು, ವಾಯ್ ಅಕ್ಷ ಸೊನ್ನೆ, ಅದರಿಂದ ಇಲ್ಲಿ ಬಂತು. ಹಾಗಾಗಿ ನಮ್ಗೀಗ ಇಲ್ಲೇನು ಸಿಗ್ತಾ ಇದೆಯಲ್ಲ, ಇದು ನಮಗೆ ಇಲ್ಲಿ ಸಿಗ್ತಾ ಇರೋದು ಈ ಅಕ್ಷದ ಬಿಂದು, ಹಾಗೆ ಇಲ್ಲಿ ಸಿಗ್ತಾ ಇರೋದು ಇದು ಇದು ಈ ಅಕ್ಷದ ಬಿಂದು. ಹಾಗಾಗಿ ಅಲ್ಲಿಗೆ ನಮಗೆ ಎರಡೂ ಅಕ್ಷಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇರೋದು ಗೊತ್ತಾಗ್ತದೆ. ಹಾಗಾಗಿ ಯಾವ ಬಿಂದುವಿನಲ್ಲಿ ಛೇದಿಸ್ತಾ ಇದೆ? ಒಂದು ಮತ್ತು ನಾಲ್ಕು. ಹಾಗಾಗಿ ಪರಿಹಾರ ಏನು? ಸಾರಿ, ನಾಲ್ಕು ಮತ್ತು ಒಂದು, ಎಕ್ಸ್ ಅಕ್ಷ ನಾಲ್ಕು, ವಾಯ್ ಅಕ್ಷ ಒಂದು, ಇದು ಪರಿಹಾರ ಆಗಿರ್ತದೆ. ಮೂವತ್ತೈದನೇ ಪ್ರಶ್ನೆ, ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳು, ನೋಡಿ ಮೂರು ಬಾಹುಗಳು ಅಂತ ಹೇಳ್ತಾ ಇದ್ದಾರೆ, ಬಾ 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 ಆಯ್ತು. ಮತ್ತೊಂದು ತ್ರಿಭುಜದ ಮೂರು ಬಾಹುಗಳಿಗೆ ಸಮರು ಸಮಾನುಪಾತವನ್ನು ಹೊಂದಿದ್ದರೆ ಮತ್ತು ಅದರಿಂದ ಉಂಟಾದ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರ್ತವೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬಾ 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 ಸಮರೂಪತೆ ನಿರ್ಧಾರಕ ಗುಣ ಪ್ರಮೇಯ. ಸೊ ಮೊದಲಿಗೆ ಏನ್ ಮಾಡೋಣ, ಎರಡು ತ್ರಿಭುಜಗಳನ್ನು ಬಿಡಿಸ್ಕೊಳ್ಳೋಣ. ಒಂದು ಚಿಕ್ಕ ತ್ರಿಭುಜ, ಇನ್ನೊಂದು ದೊಡ್ಡ ತ್ರಿಭುಜ. ಇಲ್ಲಿ ಏನಾಗ್ತಾ ಇದೆ, ತ್ರಿಭುಜಗಳ ಮೂರು ಭಾಗಗಳಲ್ಲಿ ಸಮಾನುಪಾತ ಹೊಂದಿದ್ದರೆ ಇಲ್ಲಿವರೆಗಿನ ವಾಕ್ಯ ದತ್ತದಲ್ಲಿ ಬರ್ತದೆ. ಹಾಗಾಗಿ ನಾವೇನ್ ಮಾಡೋಣ, ತ್ರಿಭುಜ ಎ ಬಿ ಸಿ ಮತ್ತು ಡಿ ಎಫ್ ಗಳಲ್ಲಿ ನೋಡಿ ಅನುರೂಪ ಬಾಹುಗಳ ಅನುಪಾತವನ್ನು ಬರ್ಕೊಳ್ಳೋಣ. A B by D E, B C by E F, A C by D F. ಇಲ್ಲಿಗೆ ಅನುಪಾತ ಬರ್ದಾಯ್ತು. ಇದು ನಮ್ಮ ನಮಗಿರೋ ದತ್ತ ಮಾಹಿತಿ. ಈಗ ನೆಕ್ಸ್ಟ್ ಸಾಧನೀಯ ಏನ್ ಸಾಧಿಸಬೇಕು? ಅನುರೂಪ ಕೋನಗಳು ಸಮ. ಅನುರೂಪ ಕೋನ ಅಂದ್ರೆ ಯಾವುದು? ಕೋನ್ ಎಗೆ ಕೋನ್ ಡಿ, ಕೋನ್ ಬಿಗೆ ಕೋನ್ ಇ, ಕೋನ್ ಸಿಗೆ ಕೋನ್ ಎಫ್ ಸಮ. ಹಾಗಾಗಿ ಅವೆರಡು ಸಮರೂಪ ಅಂತ ಸಾಧಿಸಬೇಕು. ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಎಫ್. ಸೊ ಇಲ್ಲಿ ರಚನೆ ಒಂದು ಮಾಡ್ಕೊಳ್ಳೋಣ. ಏನು, ಎ ಬಿ ಸಮ ಡಿ ಪಿ ಹಾಗೆ ಎ ಸಿ ಸಮ ಡಿ ಕ್ಯೂ ಆಗುವಂತೆ ಬಿ ಸಿಯನ್ನ ಯಾವುದಕ್ಕೆ ಇ ಎಫ್ಗೆ ಸಮಾಂತರವಾಗಿ ರಚಿಸಿದೆ, ಹೌದಲ್ವಾ? ಹಾ ರಚಿಸಿದಾಗ ಏನಾಯಿತು, ಪಿ ಕ್ಯೂ ರಚಿಸಿಕೊಂಡೆ ಆಯ್ತು. ಹಾಗಾಗಿ ರಚನೆಯನ್ನ ಬರ್ತಿದ್ದೇವೆ. ಈಗ ಸಾಧನೆ ಮಾಡೋಣ. ಈಗ ಯಾವುದು ಎರಡು ತ್ರಿಭುಜ ತಗೊಳ್ಳೋಣ, ಎ ಬಿ ಸಿ ತ್ರಿಭುಜ, D P Q ತ್ರಿಭುಜ, ಇವೆರಡು ಸರ್ವ ಸಮಾನ ಸಾಧಿಸ್ಕೊಂಡ್ರೆ ಆಗತ್ತೆ. ಹಾಗಾಗಿ ಈಗ ಏನ್ ಮಾಡೋಣ, ಇವೆರಡು ತ್ರಿಭುಜಗಳಲ್ಲಿ ಅನುಪಾತವನ್ನು ತಗೊಳ್ಳೋಣ. ಎ ಬಿ ಭಾಗಿಸು ಡಿ ಇ, ಈಗಾಗಲೇ ದತ್ತದಲ್ಲಿರೋದೇನಿದೆ ಎ ಸಿ ಭಾಗಿಸು ಡಿ ಎಫ್ ಇದೆ ದತ್ತದಲ್ಲಿ. ಈಗ ರಚನೆ ಮಾಡ್ಕೊಂಡ ಪ್ರಕಾರ ಏನಾಯ್ತು, ಎ ಬಿಗೆ ಸಮ ಡಿ ಪಿ ಆಗುವಂತೆ ಎ ಸಿಗೆ ಸಮ ಡಿ ಕ್ಯೂ ಆಗುವಂತೆ ರಚನೆ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಈಗ ಎ ಬಿ ಇದ್ದಲ್ಲಿ ನಾನು ಡಿ ಪಿ ಹಾಕ್ತೀನಿ, ಎ ಸಿ ಇದ್ದಲ್ಲಿ ಡಿ ಕ್ಯೂ ಹಾಕ್ತೀನಿ. ನೋಡಿ ಇಲ್ಲಿ ಚೇಂಜಸ್ ಏನ್ ಮಾಡ್ಕೊಂಡೆ, ಎ ಬಿ ಇದ್ದಲ್ಲಿ ಡಿ ಪಿ, ಎ ಸಿ ಇದ್ದಲ್ಲಿ ಡಿ ಕ್ಯೂ, ಛೇದದಲ್ಲಿ ಹಾಗೆ ಇದೆ. ಅಲ್ಲಿಗೆ ಏನಾಯ್ತು, ಅನುಪಾತ ಇದು ಅಂದ್ರೆ ಡಿ ಪಿ ಅನುಪಾತ ಡಿ ಇ ಅಂದ್ರೆ ಥೇಲ್ಸ್ನ ಉಪಪ್ರಮೇಯದಂತೆ ಏನಾಯ್ತು, ಇದು ಸಮಾಂತರವಾಗಿದೆ, ಪಿ ಕ್ಯೂ ಸಮಾಂತರವಾಗಿದೆ ಅಂತ ಆಯ್ತು. ಪಿ ಕ್ಯೂ ಸಮಾಂತರ ಇ ಎಫ್ ಅಂತ ಬರ್ಕೊಂಡ್ವಿ. ಪಿ ಕ್ಯೂ ಸಮಾಂತರ ಇ ಎಫ್ ಆದ್ರಿಂದ ಕೋನ್ ಪಿ ಗೆ ಕೋನ್ ಇ ಸಮ, ಕೋನ್ ಕ್ಯೂಗೆ ಕೋನ್ ಎಫ್ ಸಮ ಅಂತ ಬರಿಬೇಕಾಯ್ತು. ಅಲ್ಲಿಗೆ ಇವೆರಡು ಸಮಾಂತರ ಅಂತ ಗೊತ್ತಾದ್ಮೇಲೆ ಈಗ ಅನುಪಾತ ಬರೆಯೋಣ, D P by D E, D Q by D F. ಹಾಗಾಗಿ P Q by E F ಬರ್ತದೆ. ಸೊ ಈಗ ಪಿ ಕ್ಯೂ ಬೈ ಇ ಎಫ್ಗೆ ಈಗ ಡಿ ಪಿ ಇದ್ದಲ್ಲಿ ಎ ಬಿ ಅಂತ ತಗೋತೀನಿ ನಾನು. ಡಿ ಪಿ ಸಮ ಎ ಬಿ ಅಲ್ವಾ? ಹಾಂ, ಡಿ ಪಿ ಇದ್ದಲ್ಲಿ ಎ ಬಿ ಬರದೆ, ಡಿ ಕ್ಯೂ ಇದ್ದಲ್ಲಿ ಎ ಸಿ ಬರದೆ, ಹಾಗಾಗಿ ಬರ್ಕೊಂಡೆ. ಸೊ ಅಲ್ಲಿಗೆ ಏನಾಯಿತು? ಬಿ ಸಿ ಸಮ ಪಿ ಕ್ಯೂ, ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ. ನೋಡಿ, ತ್ರಿಭುಜ ಎ ಬಿ ಸಿ ಮತ್ತು ಡಿ ಪಿ ಕ್ಯೂ ಸರ್ವಸಮ ಆಯಿತು. ಹಾಗಾಗಿ ಅಲ್ಲಿಗೆ ಏನಾಯಿತು ನಮಗೆ? ಕೋನ್ ಎಗೆ ಕೋನ್ ಡಿ ಸಮ, ಕೋನ್ ಬಿಗೆ ಕೋನ್ ಇ ಸಮ, ಕೋನ್ ಸಿಗೆ ಕೋನ್ ಎಫ್ ಸಮ ಆಯಿತು. ಯಾಕಂದರೆ ಕೋನ್ ಪಿ ಸಮ ಕೋನ್ ಕ್ಯೂ, ಕೋನ್ ಸಾರಿ ಕೋನ್ ಇ, ಕೋನ್ ಪಿ ಸಮ ಕೋನ್ ಇ, ಕೋನ್ ಕ್ಯೂ ಸಮ ಕೋನ್ ಎಫ್ ಆಗಿರೋದ್ರಿಂದ ಅಲ್ಲಿಗೆ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಎಫ್ ಆಗುತ್ತೆ. ಹಾಗೆ ಇನ್ನೊಂದು ಪ್ರಮೇಯ ಕೇಳಿದರೆ ಅಥವಾ ಪ್ರಮೇಯ ಏನು? ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮವಾಗಿದ್ದು ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ, ಅಂದರೆ ಕೋ ಬಾ ಕೋ ಬಾ ಬರ್ತಾ ಇದೆ, ಇದು ಬಾಕೋಬಾ ಪ್ರಮೇಯ. ಸೊ ಇಲ್ಲಿಯೂ ಸಹ ನೀವೇನು ಮಾಡ್ಕೋಬೇಕು, ಎರಡು ತ್ರಿಭುಜಗಳನ್ನು ಸೇಮ್ ಅದೇ ರೀತಿಯ ತ್ರಿಭುಜಗಳನ್ನು ಬಿಡಿಸ್ಕೊಂಡು, ಹಾ ಇಲ್ಲಿ ಏನು ಕೊಟ್ಟಿದ್ದಾರೆ, ಒಂದು ಕೋನ ಸಮ ಇದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಎಗೆ ಕೋನ್ ಡಿ ಸಮ, ಹಾಗಾಗಿ ಅವುಗಳನ್ನು ಉಂಟು ಮಾಡುವ ಬಾಹುಗಳ ಅನುಪಾತ ಸಮ, ಎ ಬಿ ಬರಬ್ಬರ್ ಡಿ ಎ ಬಿ ಭಾಗಿಸು ಡಿ ಪಿ, ಎ ಸಿ ಭಾಗಿಸು ಡಿ ಕ್ಯೂ. ಅವುಗಳನ್ನು ಉಂಟು ಮಾಡುವ, ಈಗ ಮೊದಲಿಗೆ ನಮಗೆ ಈ ಚಿಕ್ಕ ತ್ರಿಭುಜ ಗೊತ್ತಿಲ್ಲ, ಎ ಬಿ ಭಾಗಿಸು ಡಿ ಇ, ಎ ಸಿ ಭಾಗಿಸು ಡಿ ಎಫ್ ಅಂತ ಬರ್ಕೋಬೇಕಾಗ್ತದೆ. ಇದಿಷ್ಟು ನಮಗೆ ಗೊತ್ತಿರುವ ದತ್ತ ಮಾಹಿತಿ. ಈಗ ನಾನು ಸಾಧಿಸಬೇಕಾಗಿರೋದೇನು? ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್ ಅಂತ ಸಾಧಿಸಬೇಕು. ರಚನೆ ಮಾಡ್ಕೊಳ್ಳೋಣ. ಎ ಬಿ ಸಮ ಡಿ ಪಿ, ಎ ಸಿ ಸಮ ಡಿ ಕ್ಯೂ ಆಗುವಂತೆ ಪಿ ಮತ್ತು ಕ್ಯೂ ಗುರುತಿಸಿ ಪಿ ಕ್ಯೂ ಸೇರಿಸಿದೆ. ಅಲ್ಲಿಗೆ ಪಿ ಕ್ಯೂ ಏನಾಯಿತು? ಇ ಎಫ್ಗೆ ಸಮಾಂತರ ಆಯಿತು. ನಂತರ ಏನು ಮಾಡೋಣ? ಸಾಧನೆ. ತ್ರಿಭುಜ ಎ ಬಿ ಸಿ ಮತ್ತು ಡಿ ಪಿ ಕ್ಯೂ ಅಲ್ಲಿ ಏನು ಬರೋಣ? ಬಾಕೋಬಾ ಪ್ರಕಾರ ತಗೊಳ್ಳೋಣ. ನೋಡಿ, ಬಾಹು ಎ ಬಿ ಡಿ ಪಿ ಸಮ, ಯಾಕಂದ್ರೆ ರಚನೆ ಕೋ ಸಮ ಅಂದ್ರೆ ದತ್ತದಲ್ಲಿ ಕೊಟ್ಟಿದ್ದೀವಿ. ಹಾಗೆ ಈ ಬಾಹು ಈ ಬಾಹು ಸಮ ರಚನೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಬಾಕೋಬಾ ಪ್ರಕಾರ ಏನಾಯಿತು? ಈ ಎರಡು ತ್ರಿಭುಜಗಳು ಸರ್ವಸಮ ಆಯಿತು. ಅಲ್ಲಿಗೆ ನಮ್ಗೆ ಏನಾಯಿತು? ಬಿ ಸಿಗೆ ಪಿ ಕ್ಯೂ ಸಮ ಆಯಿತು. ಹಾಗಾಗಿ ಕೋನ್ ಬಿಗೆ ಕೋನ್ ಇ ಸಮ, ಕೋನ್ ಪಿ ಸಮ, ಕೋನ್ ಕೋನ್ ಬಿಗೆ ಕೋನ್ ಪಿ ಸಮ, ಕೋನ್ ಸಿಗೆ ಕೋನ್ ಕ್ಯೂ ಸಮ. ಹಾಗಾಗಿ ನಾನು ಈಗ ಅನುಪಾತ ಬರಿತಾ ಇದ್ದೀನಿ. ಎ ಬಿ ಭಾಗಿಸು ಡಿ ಇ, ಎ ಸಿ ಭಾಗಿಸು ಡಿ ಎಫ್, ಇದು ದತ್ತ. ಹಾಗಾಗಿ ಎ ಬಿ ಇದ್ದೆಲ್ಲ ಹಾಕೋತೀನಿ, ಡಿ ಪಿ ಹಾಕೋತೀನಿ. ಡಿ ಪಿ ಭಾಗಿಸು ಡಿ ಇ, ಡಿ ಕ್ಯೂ ಭಾಗಿಸು ಡಿ ಎಫ್, ಪಿ ಕ್ಯೂ ಭಾಗಿಸು ಇ ಎಫ್. ಅಲ್ಲಿಗೆ ಏನಾಯಿತು? ಪಿ ಕ್ಯೂ ಸಮಾಂತರ ಇ ಎಫ್ ಆಯಿತು. ಹಾಂ, ಹಾಗಾಗಿ ಕೋನ್ ಪಿ ಸಮ ಕೋನ್ ಇ, ಕೋನ್ ಕ್ಯೂ ಸಮ ಕೋನ್ ಎಫ್, ಕೋನ್ ಡಿ ಸಮ ಕೋನ್ ಡಿ ಸಮ ಕೋನ್ ಡಿ. ಗೊತ್ತಾಯ್ತಾ? ಹಾಂ, ಇವೆರಡು ತ್ರಿಭುಜಗಳು ಉಭಯ ಸಾಮಾನ್ಯ ಕೋನ. ಅಲ್ಲಿಗೆ ಅನುಪಾತ ಬಂದಾಗ ಏನಾಯಿತು? ಎ ಬಿ ಭಾಗಿಸು ಡಿ ಇ, ಎ ಸಿ ಭಾಗಿಸು ಡಿ ಎಫ್, ಹಾಗಾಗಿ ಬಿ ಸಿ ಭಾಗಿಸು ಇ ಎಫ್ ಆಯಿತು. ಹಾಗಾಗಿ ಏನಾಯಿತು? ಇವೆರಡು ತ್ರಿಭುಜಗಳು ಸಮರೂಪ ಅಂತ ಬರ್ದಂಗಾಯ್ತು. ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಎಫ್ ಎಂದು ಸಾಧಿಸ್ ಸಾಧನೆ ಮಾಡ್ದಂಗಾಯ್ತು.
ಮೂವತ್ತಾರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಎಸ್ ಎನ್ ಬರಬ್ಬರ್ ಮೂರು ಎನ್ ಸ್ಕ್ವೇರ್ ಪ್ಲಸ್ ಎರಡು ಎನ್ ಆಗಿದೆ. ಹಾಗಾದರೆ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿಯಿರಿ. ಈ ಶ್ರೇಣಿಯಲ್ಲಿ ಐವತ್ತೊಂಬತ್ತು ಪದಗಳಿದ್ದರೆ ಶ್ರೇಣಿಯ ಕೊನೆಯ ಹತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ಕೊಟ್ಟ ಪ್ರಕಾರ ಎಸ್ ಎನ್ ಕೊಟ್ಟಿದ್ದಾರೆ ಮೂರು ಎನ್ ಸ್ಕ್ವೇರ್ ಪ್ಲಸ್ ಎರಡು ಎನ್. ನನಗೆ ಈಗ ಇಲ್ಲಿ ಏನು ಒಂದನೇ ಪದ ಗೊತ್ತಿಲ್ಲ, ಹಾಗಾಗಿ ಎಸ್ ಒಂದು ಹಾಕಿದ್ರೆ ಎ ಒನ್ನಿಗೆ ಸಮ ಇದೆ. ಹಾಗಾಗಿ ಎನ್ನ ಬೆಲೆ ಒಂದು ಹಾಕ್ತಾ ಇದ್ದೀನಿ, ಮೂರು ಪ್ಲಸ್ ಎರಡು ಐದು ಬಂತು. ಹಾಗಾಗಿ ಎ ಎಸ್ ಟೂ ಅಂದರೆ ಮೊದಲ ಎರಡು ಪದಗಳ ಮೊತ್ತ, A one plus A two ಅಂತ ಅರ್ಥ. ಹಾಗಾಗಿ ಎಸ್ ಟು ಕಂಡುಹಿಡ್ಕೊಂಡೆ, ನನಗೆ ಬರ್ತಾ ಇದೆ ಹದಿನಾರು. ಅಂದರೆ ಎ ಒನ್ ಎ ಟು ಕೂಡಿಸಿದ್ರೆ ಹದಿನಾರು, ಎ ಒನ್ ಬೆಲೆ ಐದು ಗೊತ್ತಿದೆ ನನಗೆ. ಹಾಗಾಗಿ ಹದಿನಾರಲ್ಲಿ ಐದು ಕಳೆದ್ರೆ ಹನ್ನೊಂದು, ಹಾಗಾಗಿ ಎ ಟು ಹನ್ನೆರಡು ಸಿಕ್ತು. ಈಗ ಇಲ್ಲಿಗೆ ನನಗೆ ಐದು ಹನ್ನೊಂದು ಎರಡು ಶ ಎರಡು ಪದಗಳು ಸಿಕ್ತು. ಅಲ್ಲಿಗೆ ಡಿ ಎಷ್ಟಾಯಿತು? ಡಿ ಬೆಲೆ ಆರು, ಡಿ ಬೆಲೆ ಆರಾಯಿತು. ಹಾಗಾಗಿ ಎನ್ನನೇ ಪದ ಅಂದರೆ ಎ ಎನ್ ಬರಬರ್ A plus N minus one into D. ಸೂತ್ರದಲ್ಲಿ ಬೆಲೆಗಳನ್ನು ಹಾಕ್ತಾ ಇದ್ದೀನಿ. ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಆರು, ಕಡೆಗೆ ಎನ್ ಇದಲ್ಲಿ ಎನ್ ಇಡ್ತೀನಿ. ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ ಬರ್ತಾ ಇದೆ ಎ ಎನ್ ಬರಬ್ಬರ್ ಆರು ಎನ್ ಮೈನಸ್ ಒಂದು. ಎ ಐವತ್ತೊಂಬತ್ತು ಬೇಕು ನನಗೆ, ಐವತ್ತೊಂಬತ್ತರಿಂದ ಗುಣಿಸ್ತಾ ಇದ್ದೀನಿ. ಆರು ಗುಣಿಲೆ ಐವತ್ತೊಂಬತ್ತು ಮೈನಸ್ ಒಂದು, ಒಂಬತ್ತಾರಲೆ ಐವತ್ನಾಲ್ಕು, ಕೈಲೆ ಐದು, ಆರೈದಲೆ ಮೂವತ್ತೈದು, ಮೂವತ್ತೈದು, ಮುನ್ನೂರ ಐವತ್ನಾಲ್ಕರಲ್ಲಿ ಒಂದು ಹೋಯ್ತು, ಮುನ್ನೂರ ಐವತ್ತ ಮೂರು. ಎನ್ನನೇ ಪದ ಮುನ್ನೂರ ಐವತ್ಮೂರು ಅಂತ ಬಂತು. ಸೊ ಕೊನೆಯ ಹತ್ತು ಪದಗಳ ಮೊತ್ತ ಅಂತ ಹೇಳ್ತಾರೆ. ಕೊನೆಯ ಪದಗಳು ಯಾವ್ಯಾವುದು ನೋಡಿ, ಕೊನೆಯ ಪದ ಎ ಎನ್, ಕೊನೆಯ ಪದ ಮುನ್ನೂರ ಐವತ್ಮೂರು, ಅದಕ್ಕೂ ಹಿಂದಿನ ಪದ ಆರು ಕಡಿಮೆ. ಹಾಗೆ ಮಾಡ್ತಾ ಮಾಡ್ತಾ ಬಂದಾಗ ಎ ಐವತ್ತು ಅಂತ ಬರ್ತದೆ, ಗೊತ್ತಾಯ್ತಾ? ಹಾಗಾಗಿ ಎ ಐವತ್ತನೇ ಪದ ಎಷ್ಟು ನೋಡಿ, ಇದರಲ್ಲಿ ನಾನು ಐವತ್ತು ಹಾಕ್ಬಿಟ್ರೆ ಐವತ್ತನೇ ಪದ ಸಿಗ್ತದೆ ಇನ್ನೂರ ತೊಂಬತ್ತೊಂಬತ್ತು. ಅಲ್ಲಿಗೆ ಏನಾಯಿತು, ಇನ್ನೂರ ತೊಂಬತ್ತೊಂಬತ್ತರಿಂದ ಕಾಮ ಹಾಕ್ತಾ ಹೋದರೆ ಮುನ್ನೂರ ಐವತ್ಮೂರು ಸಿಗ್ತದೆ, ಹೌದಲ್ವಾ? ಹಾಂ, ಈಗ ಮೊದಲನೇ ಪದ ಇನ್ನೂರ ತೊಂಬತ್ತೊಂಬತ್ತು ನೋಡಿ, ಇದು ಇನ್ನೂರ ತೊಂಬತ್ತೊಂಬತ್ತು, ಆರು ಕೂಡಿಸ್ತಾ ಕೂಡಿಸ್ತಾ ಹೋದಾಗ ಮುನ್ನೂರ ಐವತ್ಮೂರು ಕೊನೆಯ ಪದ ಆಗ್ತದೆ. ಸಮಾಂತರ ಶ್ರೇಣಿಯಲ್ಲಿ ಮೊತ್ತ ಕಂಡುಹಿಡಿಯುವ ಸೂತ್ರದಲ್ಲಿ ಎರಡನೇ ಸೂತ್ರವನ್ನು ಬಳಸ್ತಾ ಇದ್ದೀನಿ. ಎಸ್ ಹತ್ತು ಪದಗಳ ಮೊತ್ತ ಅಂತ ಕೇಳ್ತಾ ಇದ್ದಾರೆ. ಎನ್ ಭಾಗಿಸು ನೋಡಿ, ಹತ್ತು ಪದಗಳ ಮೊತ್ತ, ಎನ್ ಭಾಗಿಸು ಎರಡು A plus A N, N ಅನ್ನ ಹತ್ತು ಹಾಕದೆ, ಎ ಅಂದ್ರೆ ಇನ್ನೂರ ತೊಂಬತ್ತೊಂಬತ್ತು, ಕೊನೆಯ ಪದ ಮುನ್ನೂರ ಐವತ್ಮೂರು ಆಗದೆ ನನಗೆ ಉತ್ತರ ಬರ್ತಾ ಇದೆ ಮೂರ್ ಸಾವಿರದ ಎರಡ್ನೂರ ಅರವತ್ತು. ಸಮುದ್ರ ತೀರದ ಮೇಲೆ ನೇರವಾಗಿ ನಿಂತ ಒಂದು ದೀಪಸ್ತಂಭದ ದೀಪಸ್ತಂಭ ಎ ಬಿ, ಎತ್ತರ ಹತ್ತು ವರ್ಗಮೂಲ ಮೂರು. ದೀಪಸ್ತಂಭದ ಬುಡದಿಂದ ಮೂವತ್ತು ಮೀಟರ್ ದೂರದಲ್ಲಿ ಒಂದು ಗೋಪುರ ಇದೆ, ಸಿ ಸಿ ಗೋಪುರ ಇದೆ. ಸೊ ಇದು ಗೋಪುರ. ಗೋಪುರದ ತುದಿಯನ್ನ ನೋಡಿದಾಗ ಉಂಟಾದ ಉನ್ನತ ಕೋನ ಮೂವತ್ತು ಡಿಗ್ರಿ ಅಂತ ಇದೆ. ಹಾ ಅದೇ ಈ ಗೋಪುರದ ತುದಿ ಇದು, ಇದನ್ನು ನೋಡಿದಾಗ ಎಲ್ಲಿಂದ ಕಟ್ಟಡದ ಎತ್ತರದಿಂದ ನೋಡಿದಾಗ ಮೂವತ್ತು ಡಿಗ್ರಿ ಉಂಟಾಗ್ತಾ ಇದೆ. ಹಾಗಾದ್ರೆ ಗೋಪುರದ ಎತ್ತರವನ್ನು, ದೀಪಸ್ತಂಭದ ತುದಿಯನ್ನು, ಗೋಪುರದ ತುದಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲಿಗೆ ನಾನು ದೀಪಸ್ತಂಭದ ಎತ್ತರ ಗೊತ್ತಿದ್ರಲ್ವಾ, ಅದನ್ನು ತಗೊಳ್ಳೋಣ. ಹತ್ತು ವರ್ಗಮೂಲ ಮೂರು. ಯಾವುದು ಎತ್ತರ ಅಂದ್ರೆ ಎ ಬಿ ಬರಾಬರ್ ಹತ್ತು ವರ್ಗಮೂಲ ಮೂರು. ದೀಪಸ್ತಂಭದ ಬುಡ ಯಾವುದು ಬಿ ಇಂದ ಗೋಪುರದ ಬುಡಕ್ಕಿರುವ ದೂರ ಎಷ್ಟು? ಮೂವತ್ತು ಮೀಟರ್. ಮತ್ತೆ ದೀಪಸ್ತಂಭದ ಬುಡದಿಂದ ಹಡಗಿಗೆ, ಹಡಗು ಅಂದ್ರೆ ಎಫ್, ಇರುವ ದೂರ ಹತ್ತು ಮೀಟರ್ ಅಂತ ಹೇಳಿದ್ದಾರೆ. ಹಾಗಾಗಿ ಗೋಪುರದ ಎತ್ತರ ಕಂಡುಹಿಡಿಬೇಕು ನಾವೀಗ, ಸಿಇ ಕಂಡುಹಿಡಿಬೇಕು. ಹಾಗಾಗಿ ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಗೆ ನೋಡಿದಾಗ ಎಷ್ಟು ಕೋನ? ಮೂವತ್ತು ಡಿಗ್ರಿ. ಹಾಗೆ ದೀಪದ ತುದಿಯಿಂದ ಹಡಗಿಗೆ ಉಂಟಾಗಿರುವ ಅವನತ ಕೋನ ಟೀಟಾ ಅಂತ ತಗೊಳ್ಳೋಣ. ಸೊ ಅಲ್ಲಿಗೆ ತ್ರಿಭುಜ ಎ ಡಿ ಇಯಲ್ಲಿ ತ್ರಿಭುಜ ಎ ಡಿ ಇಯಲ್ಲಿ tan theta equal to D ಭಾಗಿಸು ಎ ಡಿ, ಡಿ ಇ ಭಾಗಿಸು ಎ ಡಿ. ಟ್ಯಾನ್ ತರ್ಟಿ ಅಂತ ತಗೊಂಡೆ, ಡಿ ಇ ಭಾಗಿಸು ಮೂವತ್ತು ತಗೊಂಡೆ. ಹಾಗೂ ಒಂದು ಭಾಗಿಸು ವರ್ಗಮೂಲ ಮೂರು ಡಿ ಇ ಭಾಗಿಸು ಮೂವತ್ತು, ಡಿ ಬರಬರ್ ಮೂವತ್ತು ಭಾಗಿಸು ವರ್ಗಮೂಲ ಮೂರು. ಅಲ್ಲಿಗೆ ನಮಗೆ ಡಿ ಇ ಬೆಲೆ ಸಿಗ್ತಾ ಇದೆ ಮೂವತ್ತು ಭಾಗಿಸು ವರ್ಗಮೂಲ ಮೂರು. ನಾನೀಗ ಗೋಪುರದ ಎತ್ತರ ತಗೋತಾ ಇದ್ದೀನಿ. ಗೋಪುರದ ಎತ್ತರ ಏನು ಬರ್ತದೆ? C D plus D E, D E plus C D. ಹಾಂ, ಈಗ ನನಗೆ ಡಿ ಇ ಬೆಲೆ ಸಿಕ್ಕಿದೆ. ಹಾಂ, ಹಾಗೆ ಸಿ ಡಿ ಬೆಲೆ ಎಷ್ಟು? ಸಿ ಡಿ ಬೆಲೆ ಹತ್ತು ವರ್ಗಮೂಲ ಮೂರು. ಹಾಗಾಗಿ ಡಿ ಇ ಬೆಲೆ ಎಷ್ಟು? ಮೂವತ್ತು ಭಾಗಿಸು ವರ್ಗಮೂಲ ಮೂರು. ಅಲ್ಲಿಗೆ ಲಸ ಕಂಡುಹಿಡಿದಾಗ ಮೂವತ್ತು ಪ್ಲಸ್ ಮೂವತ್ತು ವರ್ಗಮೂಲ ಮೂರು ಬರ್ತಾ ಇದೆ, ಇಪ್ಪತ್ತು ವರ್ಗಮೂಲ ಮೂರು ಮೀಟರ್ ಬರ್ತಾ ಇದೆ. ಸೊ ಇಲ್ಲಿ ಗೋಪುರದ ಎತ್ತರ ಸಿಕ್ತು. ಹಾಗಾಗಿ ಈಗ ಎ ಡಿ ಇ ಕೋನ ಕಂಡುಹಿಡಿಬೇಕಲ್ವಾ? A D A D E ತ್ರಿಭುಜದಲ್ಲಿ cos theta, Tribhuja A D ಇಯಲ್ಲಿ cos theta ಕಂಡುಹಿಡಿಯೋಣ. ಯಾಕಂದ್ರೆ ನನಗೆ ಎ ಇ ಬೆಲೆ ಬೇಕು. ನನಗೆ ಎ ಇ ಎ ಇ ಎಷ್ಟು ಅಂತ ಗೊತ್ತಾಗಬೇಕು. ಎದಿಂದ ಇಗೆ ಈ ತುದಿಯಿಂದ ಈ ತುದಿಗಿರುವ ದೂರ ಎಷ್ಟು ಅಂತ ಕೇಳ್ತಾರೆ. ಹಾ, ಹಾಗಾಗಿ ನಾನೀಗ ಕಾಸ್ ಟೀಟಾ ಬರ್ತಾ ಇದೆ, ಯಾಕಂದ್ರೆ ವಿಕರ್ಣ ಬಂತಲ್ವಾ. ವಿಕರ್ಣ ಬೇಕಂದಾಗ ನಮಗೆ ಕಾಸ್ ಟೀಟಾ ಸೈನ್ ಟೀಟಾದಲ್ಲಿ ವಿಕರ್ಣ ಸಿಗುತ್ತೆ. ಹಾಗೆ ಕಾಸ್ ಟೀಟಾ ತಗೊಂಡಾಗ ಹಾ ನನಗೆ ಡಿ ಇ ಬೆಲೆ ಗೊತ್ತಿರೋದ್ರಿಂದ ಅಭಿಮುಖ ಭಾಗಿಸು ವಿಕರ್ಣ, ಇಲ್ಲ ಪಾರ್ಶ್ವ ಭಾಗಿಸು ವಿಕರ್ಣ ಸೂತ್ರವನ್ನು ಬಳಸಿದಾಗ ಎ ಡಿ ಎ ಡಿ ಬೆಲೆ ಮೂವತ್ತು ಮೀಟರ್ ಗೊತ್ತಿದೆ. ಹಾಗಾಗಿ ಕಾಸ್ ಟೀಟಾ ತಗೋತಾ ಇದ್ದೀನಿ ನಾನು. ಕಾಸ್ ಮೂವತ್ತರ ಬೆಲೆ ವರ್ಗಮೂಲ ಮೂರು ಎರಡು ಅಂಶ, ಮೂವತ್ತು ಬೆಲೆ ಹಾಕಿದಾಗ ಎ ಇ ಬರ್ತಾ ಇದೆ ಇಪ್ಪತ್ತು ವರ್ಗಮೂಲ ಮೂರು ಮೀಟರ್. ಈಗ ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಗಿರುವ ದೂರ, ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಗಿರುವ ದೂರ ಎ ಎಷ್ಟು ಬಂತು? ಇಪ್ಪತ್ತು ವರ್ಗಮೂಲ ಮೂರು ಬಂತು. ಈಗ ಅವನತ ಕೋನ ಕಂಡುಹಿಡಿಬೇಕು. ನೋಡಿ, ದೀಪಸ್ತಂಭದಿಂದ ಇಲ್ಲಿ ಇಲ್ಲಿ ನೋಡಿ, ಈ ಕೋನ ಎಷ್ಟು ಅಂತ ಕಂಡುಹಿಡಿಬೇಕು ನಾವೀಗ. ಈ ಕೋನ ಎಷ್ಟು ಅಂತ ಕಂಡುಹಿಡಲಿಕ್ಕೆ ನಾವು ಇದರ ಸಹಾಯವನ್ನು ತಗೊಳ್ಳೋಣ. ಯಾವುದು? ಎ ಬಿ ಎಫ್ ತ್ರಿಭುಜವನ್ನು ತಗೊಳ್ಳೋಣ. ಇಲ್ಲಿ ನೋಡಿ, ಇದು ಪರ್ಯಾಯ ಕೋನಗಳು, ಕೋನ ಎ ಕೋನ ಎಫ್ ಪರ್ಯಾಯ ಕೋನಗಳು ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಟ್ಯಾನ್ ಟೀಟಾ ತಗೊಂಡ್ರೆ ಏನಾಯ್ತು? ಎ ಬಿ ಭಾಗಿಸು B F, tan theta A B ಬೆಲೆ ಹತ್ತು ವರ್ಗಮೂಲ ಮೂರು, ಬಿ ಎಫ್ ಬೆಲೆ ಹತ್ತು, ಹತ್ತು ಹತ್ತು ಕ್ಯಾನ್ಸಲ್ ಆಯಿತು, ವರ್ಗಮೂಲ ಮೂರು ಬರ್ತಾ ಇದೆ. ಹಾಗಾದ್ರೆ ಟ್ಯಾನ್ ಟೀಟಾದ ಯಾವ ಬೆಲೆಗೆ ವರ್ಗಮೂಲ ಮೂರು ಬರ್ತಾ ಇದೆ? ಟೀಟಾದ ಅರವತ್ತು ಡಿಗ್ರಿ ಕೋನಕ್ಕೆ ವರ್ಗಮೂಲ ಮೂರು ಬರ್ತಾ ಇದೆ. ಹಾಗೆ ದೀಪಸ್ತಂಭದ ತುದಿಯಿಂದ ಅಡಿಗೆ ಉಂಟಾಗಿರುವ ಅವನತ ಕೋನ ಎಷ್ಟು? ಅರವತ್ತು ಡಿಗ್ರಿ.
ಇದಕ್ಕೆ ಅಥವಾ ಪ್ರಶ್ನೆ ಒಂದು ಕೇಳಿದರೆ, ಒಂದು ಗೋಪುರ ಮತ್ತು ಕಂಬ ಒಂದೇ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಅರವತ್ತು ಮೀಟರ್ ಎತ್ತರದ ಗೋಪುರದ ಮೇಲಿಂದ ಕಂಬದ ಮೇಲ್ತುದಿ, ನೋಡಿ ಗೋಪುರ ಇದು, ಹ ಈ ಎತ್ತರದಿಂದ ಕಂಬದ ಮೇಲ್ತುದಿ, ನೋಡಿ ಕಂಬ ಯಾವುದು? ಸಿ ಡಿ, ಸಿ ಡಿ ಕಂಬ ಮತ್ತು ಪಾದಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಕಂಬದ ಎತ್ತರವನ್ನು ಕಂಡುಹಿಡಿಯಿರಿ, ಸಿ ಡಿ ಕಂಡುಹಿಡಿಯಬೇಕು. ಮೊದಲಿಗೆ ಗೋಪುರದ ಎತ್ತರ ಎಷ್ಟೇ? ಅರವತ್ತು ಮೀಟರ್ ಇದೆ. ಸೊ ಅರವತ್ತು ಮೀಟರ್ ಅಂತ ಬರ್ಕೊಂಡೆ. ನಂತರ ಕಂಬದ ಎತ್ತರ ಎಚ್ ಗೊತ್ತಿಲ್ಲ ನಮಗೆ, ಎಚ್ ಅಂತ ತಗೊಂಡಿದೀವಿ. ಹಾಗೆ ಬಿ ಮತ್ತು ಸಿ ಡಿ ಅಂದ್ರೆ ಇಲ್ಲಿ ಸಿ ಡಿ ಮತ್ತೆ ಬಿ ಎರಡು ಸೇಮ್, ಬಿ ಮತ್ತು ಸಿ ಡಿ ಸೇಮ್ ಆಗಿರೋದ್ರಿಂದ ಅದನ್ನ ಎಚ್ ಅಂತ ತಗೊಂಡ್ವಿ. ಇಲ್ಲ ಬಿ ಡಿ ಮತ್ತು ಸಿ ಇ ಸಿ ನೋಡಿ, ಬಿ ಇ ಸಿ ಮತ್ತು ಬಿ ಡಿ ಅನ್ನ ಎಕ್ಸ್ ಅಂತ ತಗೊಂಡ್ವಿ. ಹಾ ಅಲ್ಲಿಗೆ ಎ ಇ ಬರಾಬರ್ ಅರವತ್ತು ಮೈನಸ್ ಹೆಚ್. ನೋಡಿ ಇಲ್ಲಿ ಇದು ಎಚ್ ಅಂದ್ರೆ ಹ ಇದೆಷ್ಟು? ಅರವತ್ತರಲ್ಲಿ ಎಚ್ ಅನ್ನ ಕಳಿಬೇಕು ಅಂತ. ಹಾಗಾಗಿ ಕೋನ್ ಎ ಸಿ ಮೂವತ್ತು ಡಿಗ್ರಿ, ಕೋನ್ ಆ, ಅಲ್ಲ ಇದು ಎ ಸಿ ಮೂವತ್ತು ಡಿಗ್ರಿ ಆಯ್ತು, ಯಾಕಂದ್ರೆ ಪರ್ಯಾಯ ಕೋನಗಳು. ಹಾಗೆ ಕೋನ್ ಎ ಡಿ ಬಿ ಅರವತ್ತು ಡಿಗ್ರಿ ಪರ್ಯಾಯ ಕೋನಗಳು, ಗೊತ್ತಾಯ್ತಾ? ಇದು ಅರವತ್ತು ಡಿಗ್ರಿ, ಹಾ ಹಾಗೆ ಇದು ಮೂವತ್ತಾದ್ರಿಂದ ಇದು ಮೂವತ್ತು ಡಿಗ್ರಿ, ಯಾವುದು ಈ ಇದು. ಹಾಗಾಗಿ ಏನಾಯ್ತು, ಇದು ಪರ್ಯಾಯ ಕೋನಗಳಾಗಿ ಬಂತು. ಇಲ್ಲಿಗೆ ನಾನು ಟ್ಯಾನ್ ಟೀಟಾ ತಗೋತಾ ಇದ್ದೀನಿ. ಎ ಇ ಸಿ ತ್ರಿಭುಜದಲ್ಲಿ ಲಂಬಕೋನ ತ್ರಿಭುಜ, ಎ ಇ ಸಿ ಲಂಬಕೋನ ತ್ರಿಭುಜದಲ್ಲಿ ನಾನು ಟ್ಯಾನ್ ಟೀಟಾ ತಗೋತಾ ಇದ್ದೀನಿ. ಟ್ಯಾನ್ ಟೀಟಾ ಅಂದ್ರೆ ಏನು? ಅಭಿಮುಖ ಭಾಗಿಸು ಪಾರ್ಶ್ವ. ಅಭಿಮುಖ ಪಾರ್ಶ್ವ ಎ ಭಾಗಿಸು ಇ ಸಿ ತಗೊಂಡಾಗ ನನ್ಗೆ ಬರ್ತಾ ಇದೆ ಇಲ್ಲಿ ಅರವತ್ತು ಮೈನಸ್ ಹೆಚ್, ಅರವತ್ತು ಮೈನಸ್ ಹೆಚ್ ಭಾಗಿಸು ಎಕ್ಸ್. ಹಾಗಾಗಿ ಎಕ್ಸ್ ನ ಬೆಲೆ ಬರ್ತಾ ಇದೆ ವರ್ಗಮೂಲ ಮೂರು ಬ್ರಾಕೆಟ್ ಅರವತ್ತು ಮೈನಸ್ ಹೆಚ್. ಹಾಗಾಗಿ ತ್ರಿಭುಜ ಎ ಬಿ ಡಿ ಯಲ್ಲಿ ಟ್ಯಾನ್ ಅರವತ್ತು ಡಿಗ್ರಿ ಬರಾಬರ್ ಎ ಬಿ ಭಾಗಿಸು ಬಿ ಡಿ, ವರ್ಗಮೂಲ ಮೂರು ಬರಾಬರ್ ಅರವತ್ತು ಭಾಗಿಸು ಎಕ್ಸ್, ಎಕ್ಸ್ ಬರಾಬರ್ ಅರವತ್ತು ಭಾಗಿಸು ವರ್ಗಮೂಲ ಮೂರು. ಸಮೀಕರಣ ಒಂದು ಮತ್ತು ಎರಡರಿಂದ ಸೊ ಇಲ್ಲಿ ಒಂದು ಇಷ್ಟು ಬರ್ತಾ ಇದೆ, ಏನಾಯ್ತು? ವರ್ಗಮೂಲ ಮೂರು ಅರವತ್ತು ಮೈನಸ್ ಎಕ್ಸ್ ಬರಾಬರ್ ನೋಡಿ ಎಕ್ಸ್ ಎಕ್ಸ್ ಬೆಲೆ ಇಷ್ಟು ಬರ್ತಾ ಇದೆ. ಹಾಗಾಗಿ ಎರಡನ್ನು ಈಕ್ವಲ್ ಅಂತ ತಗೊಂಡ್ರೆ ಹೆಚ್ಚು ಬರುತ್ತೆ, ಹೌದಲ್ವಾ? ಇದು ಸಮೀಕರಣ ಒಂದು, ಸಮೀಕರಣ ಒಂದು, ಇದು ಸಮೀಕರಣ ಎರಡು.
ಸೊ ಸಮೀಕರಣ ಒಂದು ಯಾವುದು? ಇದು ಸಮೀಕರಣ ಒಂದು ಅಂತ ತಗೊಳ್ಳೋಣ. ಹಾಗೆ ಇದು ಸಮೀಕರಣ ಎರಡು ಅಂತ ತಗೊಳ್ಳೋಣ. ಅಲ್ಲಿಗೆ ಏನಾಯ್ತು? ಸಮೀಕರಣ ಒಂದು ಈಕ್ವಲ್ ಟು ಸಮೀಕರಣ ಎರಡು. ಅಲ್ಲಿಗೆ ಏನಾಯ್ತು? ಹೆಚ್ಚಿನ ಬೆಲೆ ಬರ್ತಾ ಇದೆ ನಲವತ್ತು ಮೀಟರ್. ಹಾಗಾಗಿ ಕಂಬದ ಎತ್ತರ ಸಿ ಡಿ ಬರಾಬರ್ ನಲವತ್ತು ಮೀಟರ್ ಬಂತು. ಮೂವತ್ತೆಂಟನೇ ಪ್ರಶ್ನೆ, ತಲೆ ಕೆಳಗಾದ ಒಂದು ಶಂಕುವಿನ ಮೇಲೆ ಒಂದು ಸಿಲಿಂಡರ್ ಅನ್ನು ಇರಿಸಿ ಟೊಳ್ಳಾದ ಒಂದು ಘನಾಕೃತಿಯನ್ನು ತಯಾರಿಸಿದೆ. ಸಿಲಿಂಡರ್ ಮತ್ತು ಶಂಕುವಿನ ಪಾದದ ತ್ರಿಜ್ಯಗಳು ಏಳು ಸೆಂಟಿಮೀಟರ್ ಆಗಿದ್ದು ಇವುಗಳ ಎತ್ತರಗಳು ಕ್ರಮವಾಗಿ ಹನ್ನೆರಡು ಸೆಂಟಿಮೀಟರ್ ಮತ್ತು ಒಂಬತ್ತು ಸೆಂಟಿಮೀಟರ್. ನೋಡಿ, ಇದು ಒಂಬತ್ತು ಸೆಂಟಿಮೀಟರ್ ಶಂಕುದು, ಸಿಲಿಂಡರ್ದು ಹನ್ನೆರಡು ಸೆಂಟಿಮೀಟರ್ ಇದೆ. ಸೊ ಅಲ್ಲಿಗೆ ಏನಾಯ್ತು? ಸಿಲಿಂಡರಿನ ಎತ್ತರದ ಎರಡು ಮೂರು ಅಂಶರಷ್ಟು ಎತ್ತರದವರೆಗೆ ನೀರು ತುಂಬಿದೆ. ಸೊ ಇದು ಟೋಟಲ್ ಎತ್ತರ ಹನ್ನೆರಡು ಸಿಲಿಂಡರ್. ಹಾಗಾಗಿ ಎರಡು ಮೂರು ಅಂಶರಷ್ಟು ಎತ್ತರ ಅಂದ್ರೆ ಏನ್ ಮಾಡ್ಬೇಕು? ಹನ್ನೆರಡರಿಂದ ಎರಡು ಮೂರು ಅಂಶನ ಗುಣಿಸ್ಕೋಬೇಕು. ಅವಾಗ ಏನ್ ಬರ್ತಾ ಇದೆಯಲ್ಲ, ಇದು ಇದು ನೀರು ತುಂಬಿರುವ ಭಾಗದ ಎತ್ತರ ಯಾವುದು? ಸಿಲಿಂಡರ್ದು. ಹಾಗಾಗಿ ನೀರು ತುಂಬಿರುವ ಭಾಗದ ಎತ್ತರ ಎಷ್ಟು? ಎಂಟು ಸೆಂಟಿಮೀಟರ್ ಇದೆ. ಹಾಗಾಗಿ ಎಂಟನ್ನ ನಾವು ತಗೊಳ್ಬೇಕು. ಇಲ್ಲಿ ಹ್ಮ್ ಈ ಒಟ್ಟು ನೀರು ತುಂಬಿರುವ ಭಾಗ ಎಷ್ಟು ಅಂತ. ಹಾಗಾದ್ರೆ ಒಟ್ಟು ನೀರು ತುಂಬಿರುವ ಭಾಗ ಎಷ್ಟು? ನೋಡಿ, ಸಿಲಿಂಡರಿನ ಈ ಭಾಗ ಮತ್ತು ಶಂಕುವಿನ ಈ ಭಾಗ. ಹ ಹಾಗಾಗಿ ಶಂಕುವಿನ ಘನಫಲ ಪ್ಲಸ್ ಸಿಲಿಂಡರಿನ ಎರಡು ಮೂರು ಅಂಶ ಭಾಗ ತುಂಬಿರುವ ಇದರ ಘನಫಲ ಏನಾಯ್ತು? ಲೆಕ್ಕಾಚಾರ ಮಾಡಿದಾಗ ನಮ್ಗೆ ಬರ್ತಾ ಇದೆ ಒಂದ್ ಸಾವಿರದ ಆರ್ನೂರ ತೊಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದ್ರೆ ನೀರಿನ ಪ್ರಮಾಣ ಅಂತ ಹೇಳ್ತಾ ಇದ್ದಾರೆ ಸೆಂಟಿಮೀಟರ್ ಒಂದ್ ಸೆಂಟಿಮೀಟರ್ ಕ್ಯೂಬ್, ಸಾರಿ ಒಟ್ಟು ಬರ್ತಾ ಇದೆ ಒಂದ್ ಸಾವಿರದ ಆರ್ನೂರ ತೊಂಬತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್. ಒಂದು centimetre cube equal to zero point zero one litre. ಹಾಗಾಗಿ ಅದನ್ನು ಗುಣಿಸಿದಾಗ ನಮಗೆ ಬರ್ತಾ ಇದೆ ಇಲ್ಲಿ ತುಂಬಿರುವ ನೀರಿನ ಪ್ರಮಾಣ ಎಷ್ಟು? ಒಂದು ಪಾಯಿಂಟ್ ಆರು ಒಂಬತ್ತು ನಾಲ್ಕು ಲೀಟರ್ ಬರ್ತಾ ಇದೆ. ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ನೆಕ್ಸ್ಟ್ ಎರಡನೇ ಕ್ವಶನ್ ಕೇಳಿದ್ದಾರೆ, ಇದನ್ನ ಸಂಪೂರ್ಣವಾಗಿ ತುಂಬಬೇಕು ಮತ್ತೆ ಎಷ್ಟು ನೀರು ಬೇಕಾಗತ್ತೆ ಅಂತ. ಸಂಪೂರ್ಣವಾಗಿ ನೀರಿನಿಂದ ತುಂಬಿಸಲು ಉಳಿದಿರುವ ಸಿಲಿಂಡರಿನ ಭಾಗದ ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಹಾಗಾಗಿ ಪೈ ಆರ್ ಸ್ಕ್ವೇರ್ ಎಚ್ ಅಂದಮೇಲೆ ಈಗ ಎಂಟು ಎತ್ತರ ಆಗಿದೆ. ಆ ಈಗ ಮತ್ತೆ ಎಷ್ಟು ಕಡಿಮೆ ಇದೆ? ನಾಲ್ಕು ಕಡಿಮೆ ಇದೆ. ಹಾಗಾಗಿ ನಾಲ್ಕನ್ನ ಹಾಕಿದಾಗ ನಮ್ಗೆ ಸಿಗ್ತಾ ಇದೆ ಆರ್ನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್. ಇದನ್ನ ಲೀಟರ್ ಅಲ್ಲಿ ಕನ್ವರ್ಟ್ ಮಾಡಿದಾಗ ನಮ್ಗೆ ಸಿಗ್ತಾ ಇದೆ zero point six one six litre. ಇದಕ್ಕೆ ಅಥವಾ ಪ್ರಶ್ನೆ ಬರ್ತಾ ಇದೆ, ಒಂದು ಪಾತ್ರೆಯ ತಲೆ ಕೆಳಗಾಗಿರುವ ಶಂಕುವಿನಾಕಾರದಲ್ಲಿದೆ, ಅದರ ಎತ್ತರ ಎಂಟು ಸೆಂಟಿಮೀಟರ್. ಸೊ ಎತ್ತರ ಕೊಟ್ಟಿದ್ದಾರೆ ಎಂಟು ಸೆಂಟಿಮೀಟರ್, ತ್ರಿಜ್ಯ ಐದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾಗಿ ಪಾತ್ರೆಯ ಅಂಚಿನವರೆಗೆ ನೀರು ತುಂಬಿದ್ದು ಅದರೊಳಗೆ ಒಂದೇ ಗಾತ್ರದ ನೂರು ಸಣ್ಣ ಸಣ್ಣ ಸೀಸದ ಸಾರಿ ಸೀಸದ ಉಂಡೆಯನ್ನು ಹಾಕಿದರೆ, ಸೀಸದ ಉಂಡೆ ಅಂದ್ರೆ ಯಾವ ಆಕಾರದಲ್ಲಿರ್ತದೆ? ಗೋಳಾಕಾರದಲ್ಲಿದೆ, ನೆನ್ಪಿಟ್ಕೋಬೇಕು.
ಪಾತ್ರೆಯಿಂದ ಒಂದಾಕಾಂಶ ಭಾಗ ನೀರು ಹೊರಚೆಲ್ಲುತ್ತದೆ. ನೋಡಿ, ನೂರು ಗೋಳಗಳನ್ನು ಹಾಕಿದಾಗ ಒಂದಾಕಾಂಶ ಭಾಗ ನೀರು ಹೊರಚೆಲ್ತದೆ. ಒಂದಾಕಾಂಶ ಭಾಗ ಅಂದ್ರೆ ಯಾವ್ದ್ರದ್ದು? ಶಂಕುವಿನ ಒಂದಾಕಾಂಶ ಭಾಗ. ಹಾಗಾಗಿ ಒಂದಾಕಾಂಶ ಘನಫಲ ಶಂಕು. ಹಾಗಾಗಿ ಶಂಕುವಿನ ಘನಫಲ ಏನು? ಒಂದ್ ಮೂರು ಅಂಶ pi r square h. So ಇದು ಏನ್ ಬರ್ತಾ ಇದೆ? ನೂರು ಗೋಳಗಳ ಘನಫಲ ಬರ್ತಾ ಇದೆ ಐವತ್ತೆರಡು ಪಾಯಿಂಟ್ ಮೂರು ಎಂಟು ಸೊನ್ನೆ. ಈಗ ಇದನ್ನ ನೂರರಿಂದ ಬಾಗ್ಸ್ಬಿಟ್ರೆ ನಮ್ಗೆ ಸಿಗ್ತಾ ಇದೆ ಪ್ರತಿ ಗೋಳದ ಘನಫಲ ಎಷ್ಟು? Zero point five two three eight. ಅಲ್ಲಿಗೆ four by three pi r cube ಬರೋಬ್ಬರ್ zero point five ಅಂದ್ರೆ ಪ್ರತಿ ಗೋಳದ ಘನಫಲ ಅಂದ್ರೆ ನಾಲ್ಕು ಮೂರು ಅಂಶ ಪೈ ಆರ್ ಕ್ಯೂಬ್ ಬರ್ತಾ ಇದೆ. ಹಾಗಾಗಿ ಇದರಲ್ಲಿ ಆರ್ನ ಬೆಲೆ ಕಂಡುಹಿಡಿದಾಗ ನಮ್ಗೆ ಬರ್ತಾ ಇದೆ ಜೀರೋ ಪಾಯಿಂಟ್ ಫೈವ್ ಸೆಂಟಿಮೀಟರ್.